ನಿಮಗೆ ಯೋಗ್ಯತೆ ಇದ್ದರೆ ಕೆಲಸ ಮಾಡಬೇಕು, ಬರೀ ವಸೂಲಿಗೆ ಇಳಿದು ಬಿಡಿ, ಎಲ್ಲರೂ ನಿಮ್ಮಂತೆ ವಸೂಲಿ ಮಾಡ್ತಾರೆ ಎಂದು ಭಾವಿಸಿ ಅಪವಾದ ಮಾಡುವುದು ನಿಲ್ಲಿಸಬೇಕು ಅಂತ ಮಾಜಿ ಶಾಸಕ ಜಿ ಕೆ ಕೃಷ್ಣಾರೆಡ್ಡಿಗೆ ಉನ್ನತ ಶಿಕ್ಷಣ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ತಿರುಗೇಟು ನೀಡಿದ್ದಾರೆ.
ತಾಲೂಕಿನ ಕೈವಾರ ಹೋಬಳಿಯ ಜಂಗಮಶಿಗೆಯಲ್ಲಿ ನಡೆದ ಪಶು ಆಸ್ಪತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನನಗೆ ಹತ್ತು ಪರ್ಸೆಂಟ್ ಕಮಿಷನ್ ಗುತ್ತಿಗೆದಾರರು ನೀಡುವಂತೆ ಒತ್ತಾಯಿಸುತ್ತೇನೆಂದು ಹೇಳಿಕೊಂಡಿರುವುದನ್ನು ನೋಡಿದರೆ ನಾಚಿಕೆ ಆಗಬೇಕು. ಇಂತಹ ಕೀಳುಮಟ್ಟದ ಮನಸ್ಥಿತಿ ಇರುವವರನ್ನ ಈ ಕ್ಷೇತ್ರದಲ್ಲಿ ಎರಡು ಬಾರಿ ಗೆಲ್ಲಿಸಿದ್ದಾರೆ. ಗುತ್ತಿಗೆದಾರರಿಗೆ ಫೋನ್ ಮಾಡಿ ನಾನು ಹತ್ತು ಪರ್ಸೆಂಟ್ ಕೇಳಿದೆನೆಂದು ಹೇಳುವಂತೆ ತಾಕೀತು ಮಾಡಿದ್ದಾದರೂ ಇದಕ್ಕೆ ಸೊಪ್ಪು ಹಾಕದ ಗುತ್ತಿಗೆದಾರರು ಸ್ಪಷ್ಟನೆ ನೀಡುವ ಮೂಲಕ ಮಾಜಿ ಶಾಸಕರಿಗೆ ಮಂಗಳಾರತಿ ಮಾಡಿದ್ದಾರೆಂದು ಜಡಿದರು. ವಿರೋಧ ಪಕ್ಷಗಳಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ಬೆಲೆ ಜಾಸ್ತಿ ಮಾಡಿದ್ದಾರೆಂದು ಸುಖಾಸುಮ್ಮನೆ ಆರೋಪ ಮಾಡುತ್ತಾರೆ. ಹೈನೋದ್ಯಮದ ಮೇಲೆ ಬಹಳಷ್ಟು ಜನರು ಅವಲಂಬಿತರಾಗಿದ್ದಾರೆ. ಮಂತ್ರಿಯಾಗಿದ್ದರಿಂದ ಪ್ರಭಾವ ಬೀರಿ ತಾಲೂಕು ಹಾಗೂ ಜಿಲ್ಲೆಯನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡುವ ಪ್ರಯತ್ನ ಮಾಡುತ್ತೇನೆಂದು ತಿಳಿಸಿದರು.
ಎರಡು ವರ್ಷಗಳಲ್ಲಿ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ತರುವಂತ ಪ್ರಯತ್ನ ಇದೆ. ಮುಂದೆ ಮೂರು ವರ್ಷಗಳಲ್ಲಿ ಇವೆಲ್ಲ ಸರ್ಕಾರ ಆಗ್ತಕ್ಕಂಥ ಪ್ರಯತ್ನ. ಈಗ ನಿಮ್ಗೆ ಗೊತ್ತಿದೆ, ಈ ಕೈಗಾರಿಕಾ ಪ್ರದೇಶ ಯಾವ ರೀತಿ ಕುಂತ ಎರಡು ವರ್ಷಗಳ ನಿರಂತರ ಪ್ರಯತ್ನದಿಂದ ಅಲ್ಲಿ ಸಬ್ಸ್ಟೇಷನ್ ಆಗಿರ್ಲಿಲ್ಲ. ಕೈಗಾರಿಕೆ ಯಾರು ಬಂದು ಸ್ಥಾಪನೆ ಮಾಡಕ್ಕೆ ಆಗಿರಲಿಲ್ಲ. ನಾವು ಗೆದ್ದ ತಕ್ಷಣ ಅಲ್ಲಿ ಸಬ್ಸ್ಟೇಷನ್ಗೆ ಜಾಗ ಬೇರೆ ಗುರುತಿಸಿ ಅಲ್ಲಿ ಸಬ್ಸ್ಟೇಷನ್ ಬೇಗ ಮಂಜೂರು ಮಾಡಿ ಅಂತ ಹೇಳಿ ಮಾಡಿಸಿ ಅದನ್ನ ಇವಾಗ ಚಾಲನೆ ಆಗಿರೋದ್ರಿಂದ ಇವತ್ತು ನೀವು ನೋಡಿ ಎಷ್ಟು ಕೈಗಾರಿಕೆ. ನಾನು ಮೊನ್ನೆ ಯಾರಿಗೂ ಹೇಳ್ದಿರ ಬಂದ್ಬಿಟ್ಟಿದೆ. ಆ ಕಡೆ ಬರ್ತಾ ಇದ್ದೆ, ಆ ಕಡೆ ಬರ್ತಾ ಇದ್ದೆ, ಒಂದು ತಲಗವಾಡದ ಹತ್ರ ಬಂದು ತೀರ್ಮಾನ ಮಾಡಿದೆ, ನಡೀ ತಿಳಿಸ್ಕೊಳ್ಳಿ ಅಂತ ಹೇಳಿ. ಒಂದ್ ರೌಂಡ್ ಹೋಗೋಣ, ಏನಾಗಿದೆ ಅಂತ. ನನಗೆ ಆಶ್ಚರ್ಯ ಆಯ್ತು. ಕಡೆಗೆ ಅವ್ರು ಯಾರೋ ಕಂಪನಿ ಕರೆದು ಅವ್ರ ಫ್ಯಾಕ್ಟರಿ ಬಹಳ ಖುಷಿ ಆಯ್ತು ನಮಗೆ. ಏನು ನಾನು ಅವತ್ತು ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಕಂಡಂತ ಕನಸು, ಅವತ್ತಿಲ್ಲಿ ಕೈಗಾರಿಕೆಗಳು ಆಗ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ಮಾಡಿ ಅವತ್ತು ಪ್ರಯತ್ನ ಪಟ್ಟು ಇವತ್ತೆಲ್ಲ ಒಂದ್ ಕಡೆ ಒಂದು ರೀತಿಯಾದಂತಹ ತೃಪ್ತಿ ಕಾಣುತ್ತೆ. ಯಾಕಂದ್ರೆ ಏನು ನಾವು ಒಳ್ಳೆ ಉದ್ದೇಶದಿಂದ ಮಾಡಿದ್ವಿ, ಆಯ್ತು, ಹತ್ತು ವರ್ಷ ಕಳೆದೋಯ್ತು, ಅದ್ರ ಬಗ್ಗೆ ಇಷ್ಟು ಮಾತಾಡಿ ಪ್ರಯೋಜನ ಇಲ್ಲ, ಹೋಗಿರುವಂತ ಸಮಯ ವಾಪಸ್ ಬರೋದಿಲ್ಲ. ಆದ್ರೆ ಇನ್ನಾದ್ರೂ ಜನ ಏನಿದ್ರ ಪರಿಣಾಮ, ಇದರಿಂದ ಎಷ್ಟು ಅನುಕೂಲ ಆಗುತ್ತೆ ಈ ಭಾಗದಲ್ಲಿ. ಈಗ ಮತ್ತಷ್ಟು ಇನ್ನೊಂದು ನಾನು ನಾನ್ನೂರ ಐವತ್ತು ಎಕರೆ ಈ ತರ ಭಾಗದಲ್ಲಿ ತಗೊಳ್ಳೋಕೆ ಕೆಲಸ ಮಾಡ್ತಾರೆ. ಈ ರೀತಿ ದೊಡ್ಡದಾಗಿ ಬೆಳಿಬೇಕು. ಈಗ ಆ ಕಡೆ ಕನ್ಸೆಪ್ಟಲ್ಲಿ ಸೋಮಯಾಜಲ್ಲಿ ನಮ್ಮ ಕಾಗತಿ ಚೇಳೂರು ರೋಡಿಂದ ಶುರುವಾಗಿ ಈಗ ಮದನಪಲ್ಲಿ ರೋಡ್ ಟಚ್ ಆಗ್ತಾ ಇದೆ. ಚೇಳೂರು ರೋಡ್ ಶುರುವಾಗಿದೆ ಎರಡ್ ಸಾವಿರದ ಹತ್ತರಲ್ಲಿ, ಆದ್ರೆ ಮುಂದೆ ಅದನ್ನು ಬಿಟ್ಬಿಟ್ಟು ದಾರಿ ಅದಕ್ಕೆ ಕಮ್ಮಿ ಆಗೋಯ್ತು. ಮತ್ತೆ ಫಾರೆಸ್ಟ್ ಅದು ಇದು ಸಮಸ್ಯೆ ಬಂತು. ಈಗ ಅದು ಕಾಗತಿಯಿಂದ ಬೆಳೆದು ಈಗ ಕಾಗತಿಯಿಂದ.
ಈ ವೇಳೆ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ಮುನಿನಾರಾಯಣಪ್ಪ, ಜೆಎಂ ದೇವರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೋಜಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಬಾ ನಾಗರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಇದಿಷ್ಟು ಈ.